akashavani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನ ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರೆ, ಈ ದಿನದ ಕಾರ್ಯಕ್ರಮದಲ್ಲಿ ಕಿವಿ, ಮೂಗು, ಗಂಟಲು ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜಿ ನಗರದಲ್ಲಿರುವ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಕಿವಿ, ಮೂಗು, ಗಂಟಲು ಈ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಕಿರಣ್ ನಾಯಕ್ ಅವರೊಂದಿಗೆ ಒಂದಿಷ್ಟು ಮಾಹಿತಿ. ಕಿವಿ, ಮೂಗು, ಗಂಟಲು ಬಹಳ ಮುಖ್ಯವಾದ ಅಂಗಗಳು ನಮಗೆ. ಕಿವಿ ಕೇಳಿಸ್ಕೊಳ್ಳಿಕ್ಕೆ, ಮೂಗು ನಮ್ಮ ವಾಸನೆಯನ್ನು ಗ್ರಹಿಸಲಿಕ್ಕೆ, ಮತ್ತೆ ಗಂಟಲು ನಮ್ಮ ದೇಹದ ಒಳಭಾಗಕ್ಕೆ ಹೋಗುವಂತಹ ಮಾರ್ಗ. ಇದಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳು ಯಾರಿಗೆ ಸಂಭವಿಸುತ್ತವೆ, ಯಾವ ಸಂದರ್ಭದಲ್ಲಿ ಬರುತ್ತವೆ, ಹಾಗೆ ಯಾವ ವಯೋಮಾನದವರಿಗೆ ಬರುತ್ತವೆ, ಅದರ ಚಿಕಿತ್ಸೆ ಏನು, ಅದರ ಆರೈಕೆ ಹೇಗೆ, ಇವೆಲ್ಲವನ್ನ ಕುರಿತು ಡಾಕ್ಟರ್ ಜೊತೆಯಲ್ಲಿ ಮಾತುಕತೆಯಲ್ಲಿ ಎಲ್ಲ ವಿಚಾರಗಳು ಬರುತ್ತವೆ. ಡಾಕ್ಟರ್ ಕಿರಣ್ ನಾಯಕ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತ ಸರ್.
ಎಲ್ಲರಿಗೂ ನನ್ನಿಂದ ನಮಸ್ಕಾರಗಳು. ಕಿವಿ, ಮೂಗು, ಗಂಟಲು ಮೂರು ಬೇರೆ ಬೇರೆ ಅಂಗಗಳಾಗಿದ್ದರೂ ಶ್ವಾಸಕೋಶದ ಮೇಲ್ಗಡೆ ಭಾಗದ ಅಂಗಗಳಾಗಿರೋದ್ರಿಂದ, ಶ್ವಾಸಕೋಶ ಮತ್ತು ಊಟ ಮಾಡೋ ವಿಷಯದಲ್ಲಿ ಅಂಗಗಳಾಗಿರೋದ್ರಿಂದ ಅದು ಮೂರು ಒಂದೇ ಥರ ಬಿಹೇವ್ ಮಾಡುತ್ತೆ. ನಮಗೆ ಏನೇ ಶ್ವಾಸಕೋಶದ ತೊಂದರೆ ಬರೋದಾಗಿದ್ರೆ, ಸಣ್ಣ ಪುಟ್ಟ ನೆಗಡಿ ಬರೋದಾಗಲಿ, ವಾತಾವರಣದಲ್ಲಿ ವ್ಯತ್ಯಾಸ ಬರೋದಾಗಲಿ, ಅದು ಮೂಗಿಗೆ, ಗಂಟ್ಲಿಗೆ, ಕಿವಿಗೆ ಮೂರೂ ಸಂಬಂಧಪಟ್ಟಿರೋದ್ರಿಂದ ಒಂದು ತೊಂದರೆ ಆದರೆ ಮತ್ತೊಂದು ತೊಂದರೆ ಶುರು ಆಗೋದು. ನಾನು ಮೊದಲು ಕಿವಿ ವಿಷಯದಲ್ಲಿ ಹೇಳೋಕೆ ಇಷ್ಟಪಡಿಸುತ್ತೇನೆ. ಜನರಿಗೆ ದೃಷ್ಟಿ ಬಹಳ ಮುಖ್ಯವಿರುವುದರಿಂದ ಕಣ್ಣದ ಏನೇ ತೊಂದರೆ ಬಂದದಾಗಿದ್ದರೂ ಅದು ತಕ್ಷಣ ಅತಿ ಶೀಘ್ರವಾಗಿ ಡಾಕ್ಟರ್ಗಳಿಗೆ ಬೇಗ ಅದನ್ನು ಒಪಿನಿಯನ್ ತಗೊಳೋದು ಅಥವಾ ಅದ್ರ ಬಗ್ಗೆ ಕಾಳಜಿ ವಹಿಸೋದು ಇಷ್ಟಪಡ್ತಾರೆ ಜನರು. ಯಾಕಂದರೆ ಅವರಿಗೆ ಕಣ್ಣಲ್ಲಿ ಸ್ವಲ್ಪ ದೃಷ್ಟಿ ಪ್ರಾಬ್ಲಮ್ ಆಯ್ತು ಅಂದ್ರೂ ಬೇಗ ಹೋಗುತ್ತಾರೆ. ಆದರೆ ಕಿವಿ ವಿಷಯದಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಮಾಡುವುದು ಜನರ ಸಾಧ್ಯತೆ ಜಾಸ್ತಿ ಇರುತ್ತೆ. ಕಿವಿ ವಿಷಯದಲ್ಲಿ ಏನೇನು ತೊಂದರೆ ಆಗ್ಬೋದು ಅಂದರೆ, ಬೆಳವಣಿಗೆ ಆಗ್ಬೇಕಾದ್ರೆ ಕಿವಿದು ಇಂಪಾರ್ಟೆಂಟ್ ಇರೋ ಕೆಲವು ನರಗಳು ಬೆಳವಣಿಗೆ ಆಗದೇ ಇರಬಹುದು. ಶ್ವಾಸಕೋಶಕ್ಕೆ ಸಂಬಂಧ ಇರೋದ್ರಿಂದ ಅದರದ್ದು ಇನ್ಫೆಕ್ಷನ್ ಆಗೋದ್ರಿಂದ ಕಿವಿ ನೋವು ಬರೋದು, ಕಿವಿ ಸೋರೋದು, ಕಿವಿಲಿ ಪಸ್ ಅಥವಾ ಕ್ಯೂ ಬರುವುದು ಇವೆಲ್ಲ ಆಗುತ್ತದೆ. ಇದರಿಂದ ಏನು ತೊಂದರೆ ಆಗಬಹುದು ಅಂದರೆ ಕಿವಿ ಕೇಳಿಸೋದು ಸ್ವಲ್ಪ ಕಮ್ಮಿ ಆಗೋದಿರುತ್ತೆ. ಕಣ್ಣಿಗೆ ಯಾಕೆ ಕಂಪೇರ್ ಮಾಡ್ತಾ ಇದ್ದೆ ಅಂದರೆ, ಕಣ್ಣದು ಸ್ವಲ್ಪ ತೊಂದರೆ ಬಂದರೂ ಬೇಗ ಡಾಕ್ಟರ್ಗಳ ಹತ್ರ ಒಪಿನಿಯನ್ ತೊಗೊಳಕ್ ಹೋಗಿ ಹೋಗ್ತಾರೆ ಜನರು. ಕಿವಿ ವಿಷಯದಲ್ಲಿ ಅತಿ ಶೀಘ್ರವಾಗಿ ನೀವು ಒಪಿನಿಯನ್ ತಗೊಳ್ಳಿ ಅಥವಾ ಅತಿ ಶೀಘ್ರ ಕಾಳಜಿ ವಹಿಸಿ ಅಂತ ಆದಷ್ಟು ಹೇಳೋಕೆ ಇಷ್ಟಪಡ್ತೀರಿ. ಕಿವಿದು ಏನು ತೊಂದರೆ ಆಗ್ಬೋದು ಅಂದರೆ, ಸಣ್ಣ ವಯಸ್ಸಿಂದಲೇ ಈಗ ಒಂದ್ಸತಿ ಮಗು ದೊಡ್ಡದಾಗ್ತಾ ಇರ್ಬೇಕಾದ್ರೆ ಎರಡು ಮೂರು ವರ್ಷದಲ್ಲಿ ಫಸ್ಟು ತಂದೆ ತಾಯಿಗಳು ಏನ್ ಮಾಡ್ತಾರೆ, ಮಗು ಕಿವಿ ಕೇಳಿಸೋದು ಕಮ್ಮಿ ಇದೆ ಅಂತ ಗೊತ್ತಾಗೋದು ಹೇಗೆ, ಅಕ್ಕಪಕ್ಕ ಶಬ್ದಗಳು ಕಾಳಜಿ ವಹಿಸ್ತಿದ್ರೆ, ಸಣ್ಣ ಪುಟ್ಟ ಶಬ್ದಗಳಿಗೆ ಮಗು ತಲೆ ಆ ಕಡೆ ಅವಾಗ ಯೋಚನೆ ಮಾಡ್ತಾರೆ. ಕಿವಿ ಕೇಳಿಸೋದು ಆ ಟೈಮಲ್ಲಿ ನಾವು ಯಾಕೆ ಯೋಚನೆ ಮಾಡಬೇಕಾತಂದ್ರೆ, ಮಗುವಿಗೆ ಅಥವಾ ಒಂದು ಶಿಶುವಿಗೆ ಕೇಳಿಸೋದು ಸರಿ ಇದ್ರೆ ಮಾತ್ರನೇ ಮಾತು ಬರೋದು. ಇದು ಏನ್ ಮಗು ಕೇಳುತ್ತೆ ಅದನ್ನೇ ಕಿವಿ ಕೇಳಿಸ್ಕೊಂಡು ಅದನ್ನ ಮಾತು ಕೇಳೋದಿರುತ್ತೆ. ನಾವೇನಾದ್ರೂ ಸಣ್ಣ ವಯಸ್ಸಲ್ಲಿ ಕಿವಿ ಕೇಳೋದು ಇಲ್ಲದೆ ಇರಬಹುದು ಅಂತ ನಿರ್ಲಕ್ಷ್ಯ ಮಾಡಿದ್ದೇ ಆಗಿದ್ರೆ ಮಾತು ಬರುವುದು ಅಷ್ಟೇ ಡಿಲೇ ಆಗತ್ತೆ. ಅದಕ್ಕೋಸ್ಕರ ನಾವು ಇತ್ತೀಚೆಗೆ ಹುಟ್ಟದ ಎರಡನೇ ದಿನ ಮೂರನೇ ದಿನನೇ ಕಿವಿ ಪರೀಕ್ಷೆ ಮಾಡೋಗಳನ್ನು ಮಾಡುತ್ತೀರಿ. ಕೆಲವು ಕಿವಿ ಪರೀಕ್ಷೆಗಳಿದೆ, ಅದು ವಿತಿನ್ ನಲವತ್ತೆಂಟು ಗಂಟೆ ಒಳಗಡೆ ಮಾಡ್ತೀರಿ. ಅದರಿಂದ ಏನ್ ಗೊತ್ತಾಗತ್ತೆ, ಒಳಗಡೆ ಕಿವಿ ನರಗಳು ಚೆನ್ನಾಗಿ ಬೆಳವಣಿಗೆ ಆಗಿದೆಯೋ ಇಲ್ಲ ಅಂತ ಗೊತ್ತಾಗತ್ತೆ. ಒಂದು ಸಣ್ಣ ಪರೀಕ್ಷೆ ಒಂದು ಹತ್ತು ಇಪ್ಪತ್ತು ಸೆಕೆಂಡಲ್ಲಿ ಮುಗಿದೋಗುತ್ತೆ. ಕಿವಿಯಲ್ಲಿ ಒಂದು ಸಣ್ಣ ಟ್ಯೂಬ್ ಬಿಟ್ಟರೆ ಒಂದು ಒಂದು ಸಣ್ಣ ಗ್ರಾಫ್ ಬರುತ್ತೆ. ಅದರಿಂದ ಅಟ್ಲೀಸ್ಟ್ ನಮಗೆ ಅದಕ್ಕೆ ಓಟೋ ಎಕಾಸ್ಟಿಕ್ ಎಮಿಷನ್ ಅಂತ ಹೇಳ್ತೀರಿ. ಸೊ ಆ ಟೆಸ್ಟಿಂದ ನಮಗೆ ಗೊತ್ತಾಗತ್ತೆ, ಹೌದು ಎರಡು ವರ್ಷದ ಮಗುದಲ್ಲಿ ಬೇರೆ ಏನು ಕಿವಿ ಪ್ರಾಬ್ಲಮ್ ಇಲ್ಲ, ಆ ಥರ ಮೊದಲೇ ಗೊತ್ತಾದರೆ ನಮಗೆ ಸಪೋಸ್ ಹೌದು ಏನೋ ಒಂದು ಡೌಟ್ ಇದೆ, ಇದು ಕಿವಿದಲ್ಲಿ ತೊಂದರೆ ಇರಬಹುದು, ಬೆಳವಣಿಗೆ ಆಗಿಲ್ಲ ಅಂತ ಏನಾದ್ರು ಡೌಟ್ ಬಂದರೆ ಆ ಟೈಮಲ್ಲಿ ನಾವು ಮುಂದಿನ ಪರೀಕ್ಷೆವರೆಗೆ ಹೋಗ್ಬೋದು. ಸೊ ಇದೊಂದು ಬೇಸಿಕ್ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೀರಿ. ಇದು ಸಣ್ಣ ವಯಸ್ಸಲ್ಲೇ ಮಾಡ್ತೀರಿ ಓಟೋ ಎಕಾಸ್ಟಿಕ್ ಎಮಿಷನ್ ಅಂತ. ಈಗಂತೂ ಪ್ರತಿ ಸೊ ಎವ್ರಿ ಚೈಲ್ಡ್ಗೆ ನಾವು ಓಟೋ ಎಕಾಸ್ಟಿಕ್ ಎಮಿಷನ್ ಅಂತ ವಿತಿನ್ ಫಾರ್ಟಿ ಏಟ್ ಅಥವಾ ಮೂರನೇ ದಿನ ಒಳಗಡೆ ಮಾಡ್ತೀರಿ. ಇನ್ ಕೇಸ್ ಏನಾದರೂ ಸ್ವಲ್ಪ ಅದರಲ್ಲಿ ಡೌಟ್ ಬಂತು ಅಂದರೆ, ಕಿವಿ ನರ ಸ್ವಲ್ಪ ಬೆಳವಣಿಗೆ ಆಗಿಲ್ಲ ಅಂತ ಏನಾದ್ರು ಒಂದು ರಿಪೋರ್ಟ್ ಬಂದಿದ್ರೆ, ಆಮೇಲೆ ಮುಂದೆ ನಾವು ಆ ಮಗುಗೆ ಮೇ ಬಿ ವಿತಿನ್ ಒಂದು ಟೂ ವೀಕ್ಸಲ್ಲಿ ಇಲ್ಲ ಸ್ವಲ್ಪ ಟೈಮ್ ಆದ ಮೇಲೆ ಒಂದು ದೊಡ್ಡ ಪರೀಕ್ಷೆ ಇರುತ್ತೆ. ಅದು ಎ ಬಿ ಆರ್ ಅಂತ ಹೇಳ್ತೀರಿ, ಆಡಿಟರಿ ಬ್ರೈನ್ ಸ್ಟೆಮ್ ರೆಸ್ಪಾನ್ಸ್ ಅಂತ. ಅದು ಮಾಡಿ ಕಿವಿ ಬೆಳವಣಿಗೆ ಚೆನ್ನಾಗಾಗಿದೆಯೋ ಕಿವಿ ನರ ಬೆಳವಣಿಗೆ ಚೆನ್ನಾಗಾಗಿದೆಯಾ ಅಂತ ಗೊತ್ತಾಗುತ್ತೆ. ಇದು ಏನಕ್ಕೆ ಮುಖ್ಯ ಅಂತಂದ್ರೆ, ಏನಾದ್ರು ಕಿವಿ ಬೆಳವಣಿಗೆ ಆಗಿಲ್ಲ, ಕಿವಿದಲ್ಲಿ ಕೆಲವು ತೊಂದರೆಗಳಿಂದ ನರ ಬೆಳವಣಿಗೆ ಆಗಿಲ್ಲ ಅಂತಂದ್ರೆ ಆ ಮಗುವಿಗೆ ಎರಡು ಅಥವಾ ಮೂರು ಅಥವಾ ನಾಲ್ಕು ವರ್ಷ ಟೈಮಿಗೆ ಆರ್ಟಿಫಿಷಿಯಲ್ ನರಗಳು ಹಾಕಬಹುದು. ಈ ಶಸ್ತ್ರಚಿಕಿತ್ಸೆ ಐದು ಅಥವಾ ಹತ್ತು ವರ್ಷಗಳಿಂದ ಮೊದಲು ಇರಲಿಲ್ಲ. ಆವಾಗ ನಮಗೆ ಆಪ್ಷನ್ ಇರಲಿಲ್ಲ. ಒಂದ್ಸತಿ ಮಗುಗೆ ಬೆಳವಣಿಗೆನೇ ಆಗಿಲ್ಲ ಕಿವಿ ಅಂದ್ರೆ ಅದು ಲೈಫ್ ಲಾಂಗ್ ಕಿವಿ ಕೇಳಿಸೋಕೆ ಆಗೋದಿಲ್ಲ ಅಂತಾನೆ ಆಗೋಗಿತ್ತದು, ಒಂದು ಹ್ಯಾಂಡಿಕ್ಯಾಪೇ ಆಗಿತ್ತು. ಬಟ್ ಈಗ ಆ ಥರ ಇಲ್ಲ. ಕಾಕ್ಲಿಯಾರ್ ಇಂಪ್ಲಾಂಟ್ ಅಂತ ಒಂದು ಶಸ್ತ್ರಚಿಕಿತ್ಸೆ ಒಂದು ಯಂತ್ರ ಬಂದ ಮೇಲೆ ಕೇಳಿಸೋಕೆ ಆಗದೇ ಇರೋ ಮಗುವಿಗೂ ನಾವು ಆರ್ಟಿಫಿಷಿಯಲ್ ನರಗಳನ್ನು ಹಾಕಿ ಕೇಳುವುದನ್ನ ಮಾಡುವುದು ಸೌಲಭ್ಯ ಇದೆ ಈಗ. ಸೊ ಅದಕ್ಕೋಸ್ಕರ ನಮಗೆ ಹುಟ್ಟಿದಾಗ ಕಿವಿ ಕೇಳಿಸೋದು ಚೆನ್ನಾಗಿದೆಯೋ ಇಲ್ಲ ಅಂತ ಆದಷ್ಟು ಬೇಗ ಒಂದು ಸಣ್ಣ ಚಿಕಿತ್ಸೆ, ಒಂದು ಸಣ್ಣ ಪರೀಕ್ಷೆ ಅಷ್ಟೇ, ಒಂದು ನಿಮಿಷ ಒಳಗಡೆ ಆಗೋಗತ್ತೆ ಆ ಟೆಸ್ಟ್. ಅದು ಆ ಮಗುಗೆ ಏನು ಚುಚ್ಚೋದು ಏನೂ ಇರಲ್ಲ, ಜಸ್ಟ್ ಕಿವಿಲಿ ಒಂದು ಸಣ್ಣ ಟ್ಯೂಬ್ ಬಿಟ್ಟು ಅದರಿಂದ ಗೊತ್ತಾಗುತ್ತೆ. ಆ ಪರೀಕ್ಷೆಯಿಂದ ನಮಗೆ ಸುಲಭವಾಗಿ ಗೊತ್ತಾಗ್ಬಿಡುತ್ತೆ.
ಕಿವಿ ವಿಚಾರದಲ್ಲಿ ಬೆಳೀತಾ ಬೆಳೀತಾ ಮಕ್ಕಳು ಏನಾದರೂ ಕಿವಿಯಲ್ಲಿ ಹಾಕ್ಕೊಂಡ್ಬಿಡೋದು, ಅವಾಗ ಅವಾಗೆ ಬೆರಳನ್ನು ಹಾಕ್ಕೊಳ್ತಾ ಇರೋದು, ಕೆರ್ಕೊಳ್ತಾ ಇರೋದು ಇವೆಲ್ಲ ಮಾಡ್ತವೆ. ಹಿರಿಯರು ಏನ್ ಮಾಡ್ತಾರೆ ಅಂದ್ರೆ ಕಿವಿಗೆ ಎಣ್ಣೆಯನ್ನು ಹಾಕ್ತಾರೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಕಿವಿಗೆ ಸ್ವಲ್ಪ ಬಿಸಿ ಮಾಡಿರೋ ಎಣ್ಣೆ ಹಾಕೋದು ಈ ಅಭ್ಯಾಸ ಬಹಳ ವರ್ಷದಿಂದ ಎಷ್ಟೋ ಕೇಳಿ ಬಂದು ಪಟ್ಟಿದ್ದೀರಿ. ಕಿವಿಲಿ ನಾರ್ಮಲ್ ಆಗಿ ಗುಗ್ಗೆ ಅಂತ ವ್ಯಾಕ್ಸ್ ಅಂತ ಉತ್ಪಾದನೆ ಆಗುತ್ತೆ. ನಾರ್ಮಲ್ ನಮ್ಗೆ ಚರ್ಮದಲ್ಲಿ ಹೇಗೆ ಬೆವರು ಉತ್ಪಾದನೆ ಮಾಡೋ ಸ್ವೆಟ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ, ಅದೇ ಕಿವಿಲು ವ್ಯಾಕ್ಸ್ ಅನ್ನ ಉತ್ಪಾದನೆ ಮಾಡೋ ಸೆರುಮಿನಸ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ. ಈ ಗ್ಲ್ಯಾಂಡ್ಸ್ ವ್ಯಾಕ್ಸ್ ಅನ್ನ ಉತ್ಪಾದನೆ ಮಾಡುತ್ತೆ. ವ್ಯಾಕ್ಸ್ ಇರೋದು ಅನುಕೂಲ ಏನಕ್ಕೆ ಅಂದರೆ ಕಿವಿಲಿ ಹೋಗೋ ಸಣ್ಣ ಪುಟ್ಟ ಧೂಳು, ಏನಾದ್ರು ಡಸ್ಟ್ ಪಾರ್ಟಿಕಲ್ಸ್ ಅವೆಲ್ಲ ಟ್ರ್ಯಾಪ್ ಆಗಿ ಅದು ಸಿಗಾಕೊಂಡು ಕಿವಿ ಪರದೆ ಮೇಲೆ ಅಂಟ್ಕೊಂಡಿದ್ದಂಗೆ ನೋಡ್ಕೊಳತ್ತೆ. ಸೊ ಒಂಥರ ಕ್ಲೀನ್ಸಿಂಗ್ ಮೆಕ್ಯಾನಿಸಮ್. ಕಿವಿದು ಒಂದು ನಾರ್ಮಲ್ ಮೆಕ್ಯಾನಿಸಮ್ ಏನಿರುತ್ತಂದ್ರೆ ಗುಗ್ಗೆಯನ್ನ ತನ್ನಂತಾನೆ ಹೊರಗಡೆ ದೂಡುವಂಥ ಶಕ್ತಿ ಕಿವಿ ಚರ್ಮಾಗಿರುತ್ತೆ. ಸೊ ನಾವು ಕಿವಿ ಕ್ಲೀನ್ ಮಾಡಿಲ್ಲ ಅಂದ್ರೂ ಗುಗ್ಗೆ ಅಥವಾ ವ್ಯಾಕ್ಸ್ ಆಟೋಮೆಟಿಕಲಿ ಸ್ಲೋ ಆಗಿ ಹೊರಗಡೆ ಬಂದು ಬೀಳೋದು ಒಂದು ಕಿವಿದು ಒಂದು ನಾರ್ಮಲ್ ಮೆಕ್ಯಾನಿಸಮ್ ಇರುತ್ತೆ. ನಾವೇನಾದರೂ ಕಿವಿ ಕ್ಲೀನ್ ಮಾಡೋದು ಅಭ್ಯಾಸ ರೆಗ್ಯುಲರ್ ಆಗಿ ಮಾಡ್ಕೊಂಡ್ರೆ, ರೆಗ್ಯುಲರ್ ಯಾವ ಥರ ಮಾಡ್ತೀರಿ, ನಾವು ಬಡ್ಸ್ ಹಾಕೋದು, ಕೆಲವರು ಕಡ್ಡಿ ಹಾಕೋದೆಲ್ಲ ಮಾಡಿದ್ರೆ ಈ ಮೆಕ್ಯಾನಿಸಮ್, ಈ ಒಂದು ಕಿವಿದು ನಾರ್ಮಲ್ ಆಗಿರೋ ಕೆಲಸವನ್ನು ನಾವು ಅಡ್ಡ ಮಾಡ್ದಂಗೆ ಆಗುತ್ತೆ. ಆವಾಗ ಕಿವಿದು ನಾರ್ಮಲ್ ಕೆಲಸಕ್ಕೆ ಅಡ್ಡ ಕೊಟ್ಟಂಗೆ ಆಗಿರೋದ್ರಿಂದ ಆವಾಗ ಕಿವಿ ಕೆಲವು ತೊಂದರೆಗಳು ಶುರು ಆಗ್ಬೋದು. ವ್ಯಾಕ್ಸು ತನ್ನೇ ತಾನೇ ಹೊರಗಡೆ ಬರದೆ ಅಲ್ಲೇ ಸೇರ್ಕೊಳೋದು, ಆವಾಗ ತುಂಬ್ಕೊಂಡು ಗಟ್ಟಿ ಆಗೋದು, ಇದರಿಂದ ಕೆಲವುದು ಕಿವಿ ಕಡ್ತಾ ಬರೋದು, ನೋವು ಬರೋದು ಇರುತ್ತೆ. ಮೊದಲಿಂದ ಈ ಎಣ್ಣೆ ಹಾಕುವಂಥದ್ದು ಒಂದು ಏನು ವಿಧಾನ ಅಥವಾ ಒಂದು ಹ್ಯಾಬಿಟ್ ಮೊದಲಿಂದ ಮಾಡಿರೋದು ಅದು ಆ್ಯಕ್ಚುಲಿ ನಮಗೆ ಅನುಕೂಲ ಆಗುವುದಿಲ್ಲ. ಅದರ ಬದಲು ಒಂದೇನು ಹೇಳಕ್ಕೆ ಬಯಸ್ತೀನಿ ಅಂತಂದ್ರೆ, ಕಿವಿಗೆ ನಾವೇನೇ ತೊಂದರೆ ಬಂದರೂ ಕಿವಿಗೆ ಏನಾದ್ರು ಔಷಧ ಹಾಕೋದನ್ನ ಫಸ್ಟ್ ನಿಲ್ಲಿಸಬೇಕು. ಎಷ್ಟೋ ಸತಿ ಮಕ್ಕಳಿಗೆ, ದೊಡ್ಡವರಿಗೆ ಕಿವಿ ನೋವು ಬರೋದು ಯೂಶಲಿ ಕಿವಿ ಪರದೆ ಇನ್ಫೆಕ್ಷನ್ನು ಅಥವಾ ಕಿವಿ ಚರ್ಮದಲ್ಲಿ ಏನಾದ್ರು ಇನ್ಫೆಕ್ಷನ್ ಆಗು ಬರೋ ಚಾನ್ಸಸ್ ಇರುತ್ತೆ. ನೋವು ಬಂದಾಗ ನಾವೇನಾದರೂ ಕಿವಿಲಿ ಏನಾದ್ರು ಔಷಧಗಳು ಅಥವಾ ಬಿಸಿಯಾಗಿರೋ ಎಣ್ಣೆ ಹಾಕೋದು, ಕೆಲವರು ಉಪ್ಪು ನೀರು ಹಾಕೋದು, ಇವೆಲ್ಲ ಎಷ್ಟೋ ಜನ ಮಾಡ್ತಾರೆ. ಈ ತರ ಮಾಡಿದಾಗ ಕಿವಿ ಟಮಟೆಗೆ ಆ ತೊಂದರೆ ಜಾಸ್ತಿಯನ್ನು ಮಾಡೋದು ಟ್ರೈ ಮಾಡ್ತೀರಿ ವಿನಃ ಅದನ್ನ ಏನು ಯೂಸ್ ಆಗಲ್ಲ. ಕಿವಿ ವಿಷಯದಲ್ಲಿ ನಾವು ಗುಗ್ಗೆಯನ್ನ ಕ್ಲೀನ್ ಮಾಡೋದು ಹದಿನೈದು ದಿನ ಇಲ್ಲ ಮೂರು ವಾರಕ್ಕೊಂದ್ಸತಿ ಅಪ್ಪಿತಪ್ಪಿ ಕ್ಲೀನ್ ಮಾಡ್ಬೋದು. ದಿವಸ ಸ್ನಾನ ಆದ ಮೇಲೆ ಕಿವಿ ಕ್ಲೀನ್ ಮಾಡೋದು ಹ್ಯಾಬಿಟ್ ಇದ್ದಿದ್ದೇ ಆಗಿದ್ರೆ ಅದು ಮಾಡೋದು ಒಳ್ಳೇದಲ್ಲ. ಮತ್ತೆ ರೆಗ್ಯುಲರ್ ಆಗಿ ಕಿವಿಲಿ ನೀರು ಹೋಯ್ತು ಅಂತ ಕ್ಲೀನ್ ಮಾಡೋದು, ಈ ಹ್ಯಾಬಿಟ್ ಎಷ್ಟೋ ಜನ ಇಟ್ಕೊಂಡಿರ್ತಾರೆ, ಇದು ರೆಗ್ಯುಲರ್ ಮಾಡೋದು ಒಳ್ಳೇದಲ್ಲ.
ಕಿವಿಯ ಇನ್ಫೆಕ್ಷನ್ಗಳಾಗೋದು ಸಾಮಾನ್ಯವಾಗಿ ಈ ಸ್ನಾನ ಮಾಡಿದಾಗ ಸೋಪಿನ ನೀರು ಅದೆಲ್ಲ ಒಳಗೆ ಹೋದಾಗ ಅವರಿಗೆ ಇನ್ಫೆಕ್ಷನ್ಗಳಾಗೋ ಸಾಧ್ಯತೆ ಇರುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಕಿವಿಗೆ ಹತ್ತಿಯನ್ನು ಇರಿಸಿಕೊಂಡು ಸ್ನಾನ ಮಾಡೋದು ಒಳ್ಳೆಯದಾ ಹೇಗೆ ಅಂತ?
ಕಿವಿದು ನಮಗೆ ಇದು ಮೂರು ಭಾಗ ಇರುತ್ತೆ, ಹೊರಗಡೆ ಕಿವಿ, ಒಳಗಡೆ ಕಿವಿ, ಆಮೇಲೆ ಒಳಗಡೆ. ಹೊರಗಡೆ ಕಿವಿ ನಮ್ಮದು ಕಿವಿದು ಚರ್ಮ, ಕಿವಿದು ಎಲುಬು ಇರುತ್ತೆ. ಒಳಗಡೆ ಕಿವಿ ಅಂದಾಗ ಕಿವಿಯಲ್ಲಿ ಒಂದು ಟಮಟೆ ಅಂತ ಹೇಳ್ತೀರಿ, ಇಯರ್ ಡ್ರಮ್ ಅಂತ ಹೇಳ್ತೀರಿ. ಆ ಇಯರ್ ಡ್ರಮ್ ಒಳಗಡೆ ನಮ್ಮ ಕಿವಿ ಕೇಳಿಸೋಕ್ಕೆ ಅನುಕೂಲವನ್ನ ಮಾಡೋಕ್ಕೋಸ್ಕರ ಸಣ್ಣ ಸಣ್ಣ ಅಕ್ಕಿ ಕಾಳಷ್ಟು ಮೂಳೆಗಳಿರುತ್ತೆ. ಅದರ ಆದ ಮೇಲೆ ಕಿವಿದು ನರಭಾಗ ಬರುತ್ತೆ. ಸೊ ನಮಗೆ ಒಳಗಡೆ ಕಿವಿ ಮತ್ತು ಮಧ್ಯದ ಕಿವಿ ಮಧ್ಯದಲ್ಲಿ ಒಂದು ಕಿವಿ ಪರದೆ ಇರುತ್ತೆ, ಅದೇ ಕಿವಿ ಟಮಟೆ ಅಥವಾ ಇಯರ್ ಡ್ರಮ್ ಅಂತ ಹೇಳ್ತೀರಿ. ನಮ್ದು ಕಿವಿ ಚೆನ್ನಾಗಿದ್ದಾಗ, ಏನೂ ಪ್ರಾಬ್ಲಮ್ ಇಲ್ದಿದ್ದಾಗ ಕಿವಿಲಿ ಅಪ್ಪಿತಪ್ಪಿ ನೀರು ಹೋದ್ರೂ ಏನೂ ತೊಂದರೆ ಇಲ್ಲ. ಸೊ ಯೂಶಲಿ ನಾವು ಸ್ನಾನ ಮಾಡ್ಬೇಕಾದ್ರೆ ಕಿವಿಲಿ ಹತ್ತಿ ಹಾಕೊಂಡು ಮಾಡಲೇಬೇಕು ಅಂತ ಯಾರಿಗೂ ಹೇಳಲ್ಲ. ಎಸ್ಪೆಷಲಿ ಓನ್ಲಿ ಸ್ವಿಮ್ಮರ್ಸಿಗೆ ಮಾತ್ರ. ಸ್ವಿಮ್ಮಿಂಗ್ ಮಾಡೋರು ಏನಕ್ಕಂದ್ರೆ ಸ್ವಿಮ್ಮಿಂಗ್ ಯೂಶಲಿ ಮಾಡೋರು ಸ್ವಿಮ್ಮಿಂಗ್ ಪೂಲಲ್ಲಿ ಮಾಡ್ತಾರೆ, ಇಲ್ಲ ಕೆರೆಗಳಲ್ಲಿ ಮಾಡ್ತಾರೆ. ಆ ನೀರು ಐದರ್ ಬಹಳ ಜನ ಯೂಸ್ ಮಾಡಿರೋದ್ರಿಂದ ಇನ್ಫೆಕ್ಷನ್ ಆಗಿರೋ ಚಾನ್ಸ್ ಇರುತ್ತೆ, ನೀರುಗಳಲ್ಲಿ ಕ್ರಿಮಿಗಳಿರೋದ್ರಿಂದ. ಆ ಟೈಮಲ್ಲಿ ಕಿವಿಲಿ ಹತ್ತಿ ಹಾಕೊಳ್ಳಿ ಅಂತೀರಿ. ಇಲ್ಲ, ಸಾಮಾನ್ಯವಾಗಿ ಸ್ನಾನ ಮಾಡೋರಿಗೆ ಕಿವಿಲಿ ಹತ್ತಿ ಹಾಕೋದು ಬೇಡ ಅಂತ ಹೇಳೋದಿರುತ್ತೆ. ಇನ್ನು ಕಿವಿ ಇನ್ಫೆಕ್ಷನ್ ಆಗೋದು ಕಾರಣ ಏನು ಅಂತಂದ್ರೆ, ನಾನು ಮೊದಲೇ ಹೇಳ್ದಂಗೆ ಕಿವಿ, ಮೂಗು, ಗಂಟ್ಲು ಎಲ್ಲ ಸಂಬಂಧ ಒಂದಕ್ಕೊಂದು ರಿಲೇಟೆಡ್ ಇರೋದ್ರಿಂದ ನಮಗೆ ಕಿವಿ ತೊಂದರೆ ಬರೋದು ಸಹಜವಾಗಿ ಅಥವಾ ಶುರು ಮಾಡೋದೇ ಮೂಗಿಂದ ಅಥವಾ ಗಂಟಲಿಂದ. ಮೂಗಿಂದ ಕಿವಿಗೆ ಒಂದು ಗಾಳಿ ಕೊಡೋಗೋಸ್ಕರ ಮೂಗಿಂದ ಹಿಂಭಾಗದಿಂದ ಕಿವಿದು ಮಧ್ಯದ ಭಾಗಕ್ಕೆ ಒಂದು ಟ್ಯೂಬ್ ಕನೆಕ್ಷನ್ ಇರುತ್ತೆ. ಆ ಟ್ಯೂಬಿಗೆ ನಾವು ಇಸ್ಟ್ಯಾಚನ್ ಟ್ಯೂಬ್ ಅಂತ ಹೇಳ್ತೀರಿ. ಇದರ ಕೆಲಸ ಮೂಗಿಂದ ಕಿವಿಗೆ ಗಾಳಿಯನ್ನು ಹೋಗೋದು ಹೆಲ್ಪ್ ಆಗುತ್ತೆ. ನಾವು ಯಾವಾಗಾದ್ರು ಮೂಗನ್ನ ಜೋರಾಗಿ ಕ್ಲೀನ್ ಮಾಡ ಅಥವಾ ಮೂಗನ್ನು ಜೋರಾಗಿ ಊದಿದಾಗ ಕಿವಿಲಿ ಒಂಥರ ಶಬ್ದ ಬರುತ್ತೆ ಅಥವಾ ಕಿವಿ ಓಪನ್ ಆದಂಗೆ ಆಗತ್ತೆ. ಏನಕ್ಕಂದ್ರೆ ಗಾಳಿ ಮೂಗಿಂದ ಕಿವಿಗೆ ಹೋಗುತ್ತೆ. ಈ ಟ್ಯೂಬು ಕಿವಿ ಪರ್ದೆ ಒಳಗಡೆ ಇರೋ ಗಾಳಿನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ನಮಗೆ ನೆಗಡಿ ಆಯಿತು, ಶೀತ ಆಯಿತು ಅಥವಾ ಮೂಗಿಂದ ಏನಾದ್ರು ಇನ್ಫೆಕ್ಷನ್ ಆದಾಗ ಈ ಟ್ಯೂಬ್ ಮೂಲಕ ಇನ್ಫೆಕ್ಷನ್ನು ಕಿವಿಗೆ ಹೋಗ್ಬೋದು. ಆವಾಗ ಕಿವಿ ಇನ್ಫೆಕ್ಷನ್ ಆಗಿ ಕಿವಿ ಪರ್ದೆ ಒಳಗಡೆ ಕ್ಯೂ ಆಗಿ ಆವಾಗ ನೋವು ಬರುವಂಥದ್ದಿರುತ್ತೆ. ನೋವಾಗಿ ಆ ಕಿವಿ ಪರ್ದೆ ಇನ್ಫೆಕ್ಷನ್ ಆಗಿರೋದ್ರಿಂದ ಕಿವಿ ಪರ್ದೆಯಲ್ಲಿ ಕ್ಯೂ ಆಗಿ ಆ ಪರ್ದೆನ ಒಡೆದು ಹೊರಗಡೆ ಬಂದರೆ ಆವಾಗ ನಾವು ಕಿವಿ ಸೋರುತ್ತೆ ಅಂತ ಹೇಳ್ತೀರಿ. ಕಿವಿಲಿ ಪಸ್ ಬರುತ್ತೆ ಅಥವಾ ಕಿವಿ ಡಿಸ್ಚಾರ್ಜ್ ಬರುತ್ತೆ. ಆ ತರ ಬಂದಾಗ ಕಿವಿ ಪರ್ದೆಲಿ ಒಂದು ಹೋಲಾಗೇ ಕ್ಯೂ ಸೋರೋದ್ರಿಂದ ಕಿವಿ ಪರ್ದೆ ಅಥವಾ ಟಮಟೆಲ್ ಒಂದು ಹೋಲಾಗಿರುತ್ತೆ. ಈ ತರ ತೊಂದರೆ ಆದವರಿಗೆ ನಾವು ಕಿವಿಲಿ ನೀರು ಹೋಗ್ದಿದಂಗೆ ನೋಡ್ಕೊಳ್ಳಿ ಅಂತ ಅಡ್ವೈಸ್ ಮಾಡ್ತೀರಿ. ಯಾಕಂದ್ರೆ ಕಿವಿ ಪರದೆ ಹೋಲಾಗಿದ್ದರೆ ನಾಳೆ ಕಿವಿ ಸೋರೋದು ಮತ್ತೆ ರಿಪೀಟ್ ಆಗಬಾರ್ದು ಅಂದ್ರೆ ಕಿವಿಲಿ ನೀರು ಹೋಗಬಾರ್ದು. ಸ್ನಾನ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಕಿವಿಲಿ ಏನಾದ್ರು ನೀರು ಹೋದ್ರೆ ಪರ್ದೆ ಆಲ್ರೆಡಿ ಹೋಲ್ ಇರೋದ್ರಿಂದ ಕಿವಿ ಪರ್ದೆ ಒಳಗಡೆ ನೀರು ಹೋಗುತ್ತೆ, ಆವಾಗ ಇನ್ಫೆಕ್ಷನ್ ಆಗತ್ತೆ. ಅದಕ್ಕೋಸ್ಕರ ಆ ಥರ ತೊಂದರೆ ಇದ್ದವರಿಗೆ ನೀವು ಸ್ನಾನ ಮಾಡ್ಬೇಕಾದ್ರೆ ಗಟ್ಟಿ ಹತ್ತಿ ಇಟ್ಕೊಂಡು ಕಾಳಜಿ ವಹಿಸಿ ನೀರು ಹೋಗ್ದಿದ್ದಂಗೆ ನೋಡ್ಕೊಳ್ಳಿ ಅಂತ ಹೇಳ್ತೀರಿ. ಇಲ್ಲ ಇನ್ ಜನರಲ್ ಆಗಿ ಏನೂ ಕಿವಿ ತೊಂದರೆ ಇಲ್ದಿದ್ದವರಿಗೆ ಸ್ನಾನ ಮಾಡ್ಬೇಕಾದ್ರೆ ನೀರು ಹೋಗಲೇಬಾರ್ದು ಅನ್ನೋದು ಅದು ಬೇಕಾಗಿಲ್ಲ, ಆ ಥರ ಕೇರ್ ತಗೊಂಡು ಬೇಕಾಗಿಲ್ಲ.
ಈಗ ಗಂಟಲಲ್ಲಿ ಆಗಾಗ್ಗೆ ಇನ್ಫೆಕ್ಷನ್ಗಳಾಗುವಂಥದ್ದು, ಗಂಟಲು ಕೆರೆತ ಬರುವಂಥದ್ದು, ಗಂಟಲಲ್ಲಿ ಇನ್ಫೆಕ್ಷನ್ ಆಗಿ ಕೆಂಪಾಗುತ್ತೆ, ಅದೆಲ್ಲ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಮೈಕೈ ನೋವು, ಜ್ವರ ಬರೋದು, ಇವೆಲ್ಲ ಸಾಧ್ಯತೆಗಳು ಬರುತ್ತೆ. ಇದು ಆಗ್ಲಿಕ್ಕೆ ಕಾರಣ ಏನು? ಅದಕ್ಕೆ ಏನ್ ಮುಂಜಾಗ್ರತೆಯನ್ನ ಕೈಗೊಳ್ಳಬಹುದು? ಅದಕ್ಕೆ ಚಿಕಿತ್ಸೆ ಹೇಗಿರುತ್ತೆ ಸರ್?
ಗಂಟಲು ಏನಂತೀರಿ, ನಾವು ಉಸಿರಾಡೋದು ಮೂಗಿಂದ ಮತ್ತೆ ಊಟ ನೀರು ಕುಡಿಯೋದೆಲ್ಲ ಗಂಟಲಿಂದ ಬಾಯಿಂದ ಇರೋದ್ರಿಂದ ಮೂಗು ಮತ್ತು ಗಂಟಲು ನಮಗೆ ಒಂದು ಕೆಳಗಡೆ ಭಾಗದ ಮೇನ್ ಯಾವುದು ಹೊಟ್ಟೆಗೆ ಮತ್ತೆ ಶ್ವಾಸಕೋಶಕ್ಕೆ ಒಂದು ಎಂಟ್ರಿ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಏನೇ ನಮಗೆ ಹೊಟ್ಟೆಗೆ ಹೋಗ್ಬೇಕಂದ್ರೆ ಬಾಯಿಂದ ಹೋಗ್ಬೇಕಿರೋದ್ರಿಂದ ನಮ್ಮ ಗಂಟಲು ಒಂದು ಫಸ್ಟ್ ಲೈನ್ ಆಫ್ ಡಿಫೆನ್ಸ್ ಅಂತ ಒಂದು ಕ್ರಿಯೇಟ್ ಮಾಡಾಗಿದೆ.
ಫಸ್ಟ್ ಲೈನ್ಸ್ ಆಫ್ ಡಿಫೆನ್ಸ್ ಅಂದರೆ ಯಾವುದೇ ಒಂದು ನಗರಕ್ಕೆ ಹೋಗ್ಬೇಕಾದ್ರೆ ಒಂದು ದ್ವಾರಪಾಲಿಕೆ ಇರುತ್ತೆ, ಅಂದರೆ ಒಂದು ಎಂಟ್ರಿ ಗೇಟ್ ಅಂತ ಇರುತ್ತೆ. ಆ ಎಂಟ್ರಿ ಗೇಟೇ ನಮ್ಮ ಗಂಟಲು. ಆ ಎಂಟ್ರಿ ಗೇಟಲ್ಲಿ ನಮಗೆ ನಾರ್ಮಲಿ ಯಾವ್ದಾದ್ರು ಸಿಟಿ ಎಂಟ್ರಿ ಆಗ್ಬೇಕಾದ್ರೆ ಎಂಟ್ರಿ ಗೇಟಲ್ಲಿ ಸೆಕ್ಯೂರಿಟಿ ಇರುತ್ತೆ, ಅದೇ ಸೈನಿಕರು ಸೆಕ್ಯೂರಿಟಿ ಕೊಡ್ತಾರೆ. ಆ ಸೆಕ್ಯೂರಿಟಿ ಕೊಡೋ ಕೆಲಸ ನಮ್ಮ ಗಂಟ್ಲದು ಶೀತದ ಗಂಟುಗಳು ಅಂತ ಹೇಳ್ತೀರಿ, ಇಲ್ಲ ಟಾನ್ಸಿಲ್ ಅಂತ ಹೇಳ್ತೀರಿ. ಸೊ ಆ ಥರ ಸೆಕ್ಯೂರಿಟಿ ಕೊಡೋಕ್ಕೋಸ್ಕರ ಟಾನ್ಸಿಲ್ಸ್ ಎರಡು ಕಡೆ ಇರುತ್ತೆ. ಅದಕ್ಕೆ ನಮಗೆ ಗಂಟ್ಲದು ಟಾನ್ಸಿಲ್ ಅಥವಾ ಪೆಲಟೈನ್ ಟಾನ್ಸಿಲ್ ಅಂತ ಹೇಳ್ತೀರಿ. ನಾಲ್ಗೆದ ಹಿಂಭಾಗದಲ್ಲೂ ಒಂದು ಟಾನ್ಸಿಲ್ ಅಥವಾ ಶೀತದ ಗಂಟದ ಒಂದು ಇರುತ್ತೆ, ಅದು ಲಿಂಗ್ವಲ್ ಟಾನ್ಸಿಲ್ ಅಂತ ಹೇಳ್ತೀರಿ. ಗಂಟ್ಲು ಹಿಂಭಾಗದಲ್ಲಿ ಫೆರಿಂಜಲ್ ಟಾನ್ಸಿಲ್ ಅಂತ ಹೇಳ್ತೀರಿ. ಇದು ಎಲ್ಲ ಒಂಥರ ಸೆಕ್ಯೂರಿಟಿ ಕೊಡುವಂಥದ್ದು ಒಂದು ಕೆಲಸ ಮಾಡುತ್ತೆ. ಯಾವ ಥರ ನಾವು ಐದು ಆರು ಏಳು ವರ್ಷ ಒಳಗಡೆ ಟಾನ್ಸಿಲ್ ಅಥವಾ ನಾನೇನು ಸೆಕ್ಯೂರಿಟಿ ಕೊಡೋ ಗಂಟುಗಳು ಅಂತ ಹೇಳಿದ್ನಲ್ಲ, ಇದ್ರ ಮೇನ್ ಕೆಲಸ ನಾವು ತಿನ್ನೋ ಆಹಾರದಲ್ಲಿ ಏನೋ ಸಣ್ಣ ಪುಟ್ಟ ಇನ್ಫೆಕ್ಷನ್ ಇದ್ರೆ ಅದೇ ಜಾಗದಲ್ಲಿ ತಡೆಗಟ್ಟೋದು, ಅದು ಕೆಲಸ ಇರುತ್ತೆ. ಇದೇನು ಮಾಡುತ್ತೆ ಫಸ್ಟ್ ಲೈನ್ ಆಫ್ ಡಿಫೆನ್ಸ್. ಏನಕ್ಕೆ ಅಂದರೆ ಆ ಇನ್ಫೆಕ್ಷನ್ಗಳು ಹೊಟ್ಟೆಗೆ ಹೋದರೆ ಹೊಟ್ಟೆದ ಇನ್ಫೆಕ್ಷನ್ಗಳು ತಡ್ಕೊಳೋದು ಅಥವಾ ಆ ತಡೆಯೋ ಶಕ್ತಿ ಆ ಏಜಲ್ಲಿ ಅಷ್ಟು ಶಕ್ತಿ ಇರುವುದಿಲ್ಲ ಅಂತ ಈ ಗಂಟುಗಳು ಫಸ್ಟ್ ಲೈನ್ ಆಫ್ ಡಿಫೆನ್ಸ್ ಥರ ಆಕ್ಟ್ ಮಾಡುತ್ತೆ. ಆ ಥರ ಆದಾಗ ನಮಗೆ ಗಂಟಲ್ ಇನ್ಫೆಕ್ಷನ್, ಯಾಕಂದ್ರೆ ಇನ್ಫೆಕ್ಷನ್ ಅಲ್ಲೇ ಹಿಡಿದಾಕಿರೋದ್ರಿಂದ ನಮಗೆ ಶೀತದ ಗಂಟು ಟಾನ್ಸಿಲನ್ ಇನ್ಫೆಕ್ಷನ್ ಆಗೋದು, ಗಂಟ್ಲು ಇನ್ಫೆಕ್ಷನ್ ಆಗೋದು ಕಾಮನ್ ಇರುತ್ತೆ. ಈ ಥರ ಆದಾಗ ಅದು ಇನ್ಫೆಕ್ಷನ್ ಆಗಿರೋದ್ರಿಂದ, ಯಾವುದು ಕ್ರಿಮಿಯಿಂದ ಯೂಶಲಿ ಇನ್ಫೆಕ್ಷನ್ ಆಗಿರೋದ್ರಿಂದ ಅದರಿಂದ ನಮಗೆ ಗಂಟಲ್ ನೋವು ಆಗುತ್ತೆ. ಇನ್ಫೆಕ್ಷನ್ ಆಗಿರೋದ್ರಿಂದ ನಮಗೆ ಗಂಟಲ್ ನೋವು ಜೊತೆಗೆ ಜ್ವರನೂ ಇರುತ್ತೆ. ಈ ಎರಡೂ ಸಿಂಪ್ಟಮ್ಸ್ ಅಥವಾ ಈ ಎರಡೂ ಕಾರಣಗಳಿಂದ ಯೂಶಲಿ ಒಂದು ಮೂರು ಅಥವಾ ನಾಲ್ಕು ದಿನ ಗಂಟಲು ನೋವು ಜ್ವರ ಇರೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ತೊಂದರೆ ಅಂದರೆ ಬೇರೆ ಅಂಗಾಂಗಗಳ ಮೇಲೆ ಯಾವ ಥರ ಪರಿಣಾಮ ಬೀರ್ಬೋದು ಅಂದರೆ, ಅದು ಬಹಳ ವರ್ಷಗಳಿಂದ ಗಂಟಲು ನೋವು ಬರೋದು ಹೋಗೋದು ಆಗ್ತಾನೇ ಇದ್ರೆ, ಯಾವುದು ಕ್ರಿಮಿಯಿಂದ ನಮಗೆ ಗಂಟಲು ನೋವು ಬರುತ್ತೆ, ಯಾವುದು ಕ್ರಿಮಿಯಿಂದ ನಮಗೆ ಥ್ರೋಟದ ಇನ್ಫೆಕ್ಷನ್ ಆಗಬಹುದು, ಆ ಕ್ರಿಮಿಯಿಂದ ಕೆಲವು ಟಾಕ್ಸಿನ್ಸ್ ಅಂತ ರಿಲೀಸ್ ಆಗುತ್ತೆ. ಅದರಿಂದ ಬೇರೆ ಅಂಗಾಂಗಗಳು ಎಫೆಕ್ಟ್ ಆಗ್ಬೋದು. ಯಾವ ಥರ ಅಂದರೆ ಗಂಟಲು ನೋವು ಬರೋ ಕ್ರಿಮಿಯಿಂದ ನಮಗೆ ಸ್ವಲ್ಪ ಕಿಡ್ನಿನೂ ಎಫೆಕ್ಟ್ ಆಗ್ಬೋದು, ಗಂಟಲು ನೋವು ಬರೋ ಕ್ರಿಮಿಯಿಂದ ನಮಗೆ ಹಾರ್ಟು ಎಫೆಕ್ಟ್ ಆಗ್ಬೋದು, ಗಂಟಲು ನೋವು ಬರೋ ಕ್ರಿಮಿಯಿಂದ ಜಾಯಿಂಟ್ಗಳು ಎಫೆಕ್ಟ್ ಆಗ್ಬೋದು, ಕೆಲವು ಕಾರಣಗಳಿಂದ ಸ್ವಲ್ಪ ಚರ್ಮಗಳಲ್ಲೂ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ. ಆ ಕ್ರಿಮಿ ಅದಕ್ಕೆ ಸ್ಟ್ರೆಪ್ಟೋಕಾಕಸ್ ಅಂತ ಹೇಳ್ತೀರಿ. ಬಹಳ ಮೆಜಾರಿಟಿ ಆಫ್ the times ನಮಗೆ ಗಂಟಲು ನೋವು ಬರೋದಿರುತ್ತೆ. ಬಹಳ ರೇರ್ ಆಗಿ ಮೂವತ್ತು ನಲವತ್ತು ವರ್ಷ ಹಿಂದೆಗಡೆ ಒಳ್ಳೆ ಆಂಟಿಬಯೋಟಿಕ್ ಇಲ್ದಿರೋದ್ರಿಂದ ಈ ಚಾನ್ಸಸ್ ಬೇರೆ ಅಂಗಗಳು ಎಫೆಕ್ಟ್ ಆಗೋದು ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಈಗ ಆ ಥರ ಆಗುವುದು ಅಂದ್ರೆ ಯಾವ್ದು ಕ್ರಿಮಿಯಿಂದ ನಮ್ ಗಂಟ್ಲು ನೋವು ಬರುತ್ತೆ, ಕಿಡ್ನಿ ಎಫೆಕ್ಟ್ ಆಗೋದು, ಹಾರ್ಟ್ ಎಫೆಕ್ಟ್ ಆಗೋದು, ಜಾಯಿಂಟ್ ಎಫೆಕ್ಟ್ ಆಗೋದು, ಅದು ಬಹಳ ರೇರ್ ಆಗೋಗಿದೆ. ಆಂಟಿಬಯೋಟಿಕ್ ಒಳ್ಳೆ ಒಳ್ಳೆ ಸಿಗುವುದರಿಂದ ಆ ಥರ ಇನ್ಫೆಕ್ಷನ್ ಆಗುವುದಿಲ್ಲ. ಮತ್ತೆ ಸ್ವಲ್ಪ ಗಂಟಲು ನೋವು ಬಂದರೂ ಜನರು ಗಂಟಲು ಡಾಕ್ಟರಿಗೆ ಅಥವಾ ಡಾಕ್ಟರ್ಗಳ ಚಿಕಿತ್ಸೆ ತಗೊಂಡು ಮಾತ್ರೆ ತಗೊಂಡಿರೋದ್ರಿಂದ ಮೂರು ನಾಲ್ಕು ದಿನದಲ್ಲೇ ಗಂಟಲು ನೋವು ಕಮ್ಮಿ ಆಗೋದು ಇರುತ್ತೆ.
ನಾರ್ಮಲಿ ಗಂಟಲು ನೋವು ಬಂದಾಗ ಜ್ವರನೂ ಇರೋದ್ರಿಂದ ಮಾತ್ರೆಗಳು ತಗೊಂಡಾಗ ಆ ಗಂಟ್ಲು ಇನ್ಫೆಕ್ಷನ್ ಸುಲಭವಾಗಿ ಕಮ್ಮಿ ಆಗತ್ತೆ. ಬೆಡ್ ರೆಸ್ಟು ಏನು ಆ ಥರ ತೊಗೊಳಬೇಕಾಗ ಪರಿಸ್ಥಿತಿ ಇರಲ್ಲ. ಒಬ್ಬೊಬ್ಬರು ಒಂದು ಎರಡು ದಿನ ಜ್ವರ ಸುಸ್ತು ಇರೋದ್ರಿಂದ ತೊಗೊಳಬೇಕಾಗತ್ತೆ. ಈ ಥರ ಗಂಟಲು ನೋವು ರಿಪೀಟೆಡ್ ಆಗಿ ಬರುತ್ತೆ. ಒಬ್ಬೊಬ್ಬರಿಗೆ ವರ್ಷದಲ್ಲಿ ಎರಡು ಸತಿ, ಮೂರು ಸತಿ, ನಾಲ್ಕು ಸತಿ, ಆ ಥರ ಒಂದು ಎರಡು ಮೂರು ವರ್ಷ ಬಂದಿದ್ದೇ ಆಗಿದ್ದಾರೆ. ಆವಾಗ ನಾವು ಆ ಗಂಟು, ಅದು ಶೀತದ ಗಂಟು ಅಥವಾ ಟಾನ್ಸಿಲ್ ಅಂತ ಗಂಟುಗಳನ್ನು ಆಪರೇಷನ್ ಮೂಲಕ ಅದು ತೆಗೆಸ್ಕೊಳಕ್ಕೆ ಅಡ್ವೈಸ್ ಮಾಡ್ತೀರಿ. ಆ ಗಂಟುಗಳು ನಮಗೆ ಐದು ವರ್ಷ ಒಳಗಡೆ, ಮಗು ಐದು ವರ್ಷ ಆಗಕ್ಕಿಂತ ಮೊದಲು ಆ ಗಂಟಿಂದ ಸ್ವಲ್ಪ ಅನುಕೂಲ ಇರತ್ತೆ ಅಂತ ನಾವು ಐದು ವರ್ಷ ಆದ್ಮೇಲೆ ಈ ಗಂಟನ್ನ ತೆಗೆಸ್ಕೊಳಕ್ಕೆ ಅಡ್ವೈಸ್ ಮಾಡ್ತೀರಿ. ಒಂದ್ಸತಿ ದೊಡ್ಡವರಾದ ಮೇಲೆ ಈ ಗಂಟಿಂದ ಇನ್ಫೆಕ್ಷನ್ ಆಗ್ತಾ ಇಲ್ಲ ಅಂದ್ರೆ, ಅಂದ್ರೆ ತೊಂದರೆ ಬರ್ತಿಲ್ಲ ಅಂದ್ರೆ, ಆ ಗಂಟಿಂದ ಅವರಿಗೇನು ಪ್ರಾಬ್ಲಮ್ ಆಗಲ್ಲ ಅಂದ್ರೆ ಆಪರೇಷನ್ ಬೇಕಾಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಆಪರೇಷನ್ ಮಾಡೋದಾಗಿದ್ರೂ ಆ ಗಂಟುಗಳನ್ನು ಸುಲಭವಾಗಿ ತೆಗೆದು ಒಂದು ಅಥವಾ ಎರಡನೇ ದಿನದಲ್ಲೇನೆ ಅವರಿಗೆ ವಾಪಸ್ ಡಿಸ್ಚಾರ್ಜ್ ಮಾಡಿ ಕಳಿಸುವಂತ ಮಾಡಬಹುದು.
ಸರಿಗ ಕಿರುನಾಲಿಗೆ ಅಂತ ಒಂದಿರುತ್ತೆ, ಅದು ಆಗಾಗ್ಗೆ ಟಚ್ ಆಗ್ತಾ ಮತ್ತೆ ಗಂಟಲಿಗೆ ಟಚ್ ಆಗಿ ಗಂಟಲು ಕಡಿತಾ ಬರೋದು, ಅದರಿಂದ ಥ್ರೋಟ್ ಇನ್ಫೆಕ್ಷನ್ ಆಗುವಂಥದ್ದು, ಬಾಡಿನಲ್ಲಿ ಪೈನ್ಸ್ ಶುರು ಆಗುವಂಥದ್ದು, ಜ್ವರ ಶುರು ಆಗುವಂಥದ್ದು ಇವೆಲ್ಲ ಇರುತ್ತೆ. ಆ ಕಿರುನಾಲ್ಗೆಯನ್ನ ಎತ್ತುವಂಥದ್ದು ಅಂತ ಮಾಡ್ತಾರೆ ಕೆಲವರು. ಅದಕ್ಕೆ ಏನೋ ಬೆರಳಿಂದ ಎತ್ತುವಂಥದ್ದು ಅಥವಾ ಕೂದಲನ್ನ ಹಿಡಿದು ಎತ್ತುವಂಥದ್ದು ಇದೆಲ್ಲ ಮಾಡ್ತಾರೆ. ಕಿರುನಾಲ್ಗೆ ಯಾಕೆ ಪದೇ ಪದೇ ಬೀಳುತ್ತೆ, ಏನ್ ಸಮಸ್ಯೆ ಇರುತ್ತೆ ಸರ್ ಅದಕ್ಕೆ?
ಹೌದು, ಇದು ಕಿರುನಾಲಿಗೆ, ಅದು ಅದು ನಾಲಿಗೆದ ಹಿಂಭಾಗದ ಒಂದು ಭಾಗ ಇರೋದ್ರಿಂದ ಅದಕ್ಕೆ ಸಾಫ್ಟ್ ಪ್ಯಾಲೆಟ್ ಒಂದು ಭಾಗ, ಅದು ನಾವು ಇಂಗ್ಲೀಷಲ್ಲಿ ಅದು ಉವುಲ ಅಂತ ಹೇಳ್ತೀರಿ. ಕಿರುನಾಲಿಗೆಯಲ್ಲಿ ಒಂದು ಸಣ್ಣ ಮಾಂಸ ಇರುತ್ತಷ್ಟೇ, ಅದು ಗಂಟ್ಲದು ಒಂದು ಸಣ್ಣ ಅಂಗೆ, ಅದು ನಾಲಿಗೆ ಶೇಪಲ್ಲಿ ಇರೋದ್ರಿಂದ ಅದಕ್ಕೆ ಸಣ್ಣ ನಾಲಿಗೆ ಅಥವಾ ಕಿರುನಾಲಿಗೆ ಅಂತ ಹೇಳೋದು ಬಯಸ್ತಾರೆ ಎಲ್ಲರೂ. ನಾರ್ಮಲಿ ನಮಗೆ ಒಂದು ಪ್ರಾಕ್ಟೀಸ್ ಅಥವಾ ಒಂದು ರೆಗ್ಯುಲರ್ ಆಗಿ ಮಾಡೋದು ಅಭ್ಯಾಸ ಏನು ಅಂತಂದ್ರೆ, ಚಳಿಗಾಲದಲ್ಲಿ ನಾವು ಬೆಳಗ್ಗೆ ಗಂಟ್ಲನ್ನ ಕ್ಲೀನ್ ಮಾಡೋದು ಅಭ್ಯಾಸ ಜಾಸ್ತಿ ಇಟ್ಕೊಂತೀರಿ. ಗಂಟ್ಲಲ್ಲಿ ಸ್ವಲ್ಪ ಕಡ್ತಾ ಬರೋದು, ಗಂಟ್ಲ ಇರಿಟೇಷನ್ ಆಗೋದು, ಗಂಟ್ಲು ಏನೋ ಚುಚ್ಚದಂಗೆ ಆಗೋದು ಇರುತ್ತೆ. ಆ ಥರ ಇದ್ದಾಗ ಬೆಳಗ್ಗೆ ಗಂಟ್ಲನ್ನ ಕ್ಲೀನ್ ಮಾಡೋದು ಅಭ್ಯಾಸ ಇರುತ್ತೆ. ನಾವು ಒಂದು ತಪ್ಪೇನು ಮಾಡ್ತೀರಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಗಂಟ್ಲನ್ನು ಫೋರ್ಸ್ಫುಲಿ ಕ್ಲೀನ್ ಮಾಡಿದಾಗ ಗಂಟ್ಲಲ್ಲಿ ನಾವು ಐದರ್ ಒಬ್ಬೊಬ್ಬರು ಬೆರಳಾಕಿ ಕ್ಲೀನ್ ಮಾಡ್ತಾರೆ, ಇಲ್ಲ ಹಾಗೆ ಗಂಟ್ಲು ಕ್ಲೀನ್ ಮಾಡೋಕೆ ಟ್ರೈ ಮಾಡ್ತಾರೆ. ಆವಾಗ ಒಂದು ನೆಗೆಟಿವ್ ಪ್ರೆಷರನ್ನು ಕೊಟ್ಟಂಗೆ ಆಗುತ್ತೆ ಗಂಟ್ಲಲ್ಲಿ. ಕಿರ್ನಾಲ್ಗೆಯಲ್ಲಿ ನಮಗೆ ಬರೀ ಮಾಂಸಖಂಡ ಅಷ್ಟು ಇಲ್ದಿರೋದ್ರಿಂದ ಆ ನೆಗೆಟಿವ್ ಪ್ರೆಷರಿಂದ ಆ ಕಿರುನಾಲಿಗೆ ಊದ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವಾಗ ನಾವು ಗಂಟ್ಲು ಕ್ಲೀನ್ ಮಾಡ್ತೀರಂತ ಅನ್ಕೊಂಡ್ರು ಇಂಡೈರೆಕ್ಟ್ಲಿ ನಾವು ಆ ಗಂಟ್ಲಿಗೆ ಜಾಸ್ತಿ ತೊಂದರೆ ಕೊಡೋದೇ ಆಗತ್ತೆ. ಕಿರುನಾಲ್ಗೆ ಊದೋದು, ಕಿರುನಾಲ್ಗೆ ಉದ್ದ ಆಗೋದು, ಆ ನೆಗೆಟಿವ್ ಪ್ರೆಷರ್ ಇದು ನಮ್ಗೆ ಹೇಗೆ ಅಂದ್ರೆ ಆ ಕಿರುನಾಲ್ಗೆ ಹಿಡ್ ಕೈಯಲ್ಲಿ ಹಿಡ್ಕೊಂಡು ಎಳೆಯುವಷ್ಟು ಮಾಡುವಷ್ಟೇ ಪ್ರೆಷರ್ ಕೊಟ್ಟಂಗೆ ಆಗುತ್ತೆ ನಾವು ಗಂಟ್ಲು ಕ್ಲೀನ್ ಮಾಡುವಾಗ. ಅದಕ್ಕೆ ನಾವು ಅಡ್ವೈಸ್ ಮಾಡೋದೇನಂದ್ರೆ ಅರ್ಲಿ ಮಾರ್ನಿಂಗ್ ನೀವು ಗಂಟ್ಲು ಭಾಳ ಫೋರ್ಸ್ಫುಲಿ ಕ್ಲೀನ್ ಮಾಡೋದಕ್ಕೆ ಹೋಗಬೇಡಿ. ಗಂಟ್ಲು ಇರಿಟೇಷನ್ ಥರ ಕೆರೆತ ಇದ್ದೇ ಇರುತ್ತೆ ಚಳಿಗಾಲಲ್ಲಿ. ಸೊ ಬೆಸ್ಟ್ ಅಂದರೆ ಬಿಸಿನೀರು ಅವೇ ತಗೊಳ್ಳಿ, ಇಲ್ಲ ಬಿಸಿನೀರು ಗಾರ್ಗಲ್ ಮಾಡಿ, ಇಲ್ಲ ಬರೀ ಬಿಸಿನೀರು ಕುಡಿದ್ರೂ ಕಿರುನಾಲಿಗೆ ತೊಂದರೆನ ಕಮ್ಮಿ ಆಗುತ್ತೆ. ಹೌದು, ಕೆಲವು ಕಾರಣಗಳಲ್ಲಿ ರಿಪೀಟ್ ಥ್ರೋಟ್ ಕ್ಲೀನಿಂಗ್ ಮಾಡೋರಲ್ಲಿ ಕಿರುನಾಲಿಗೆ ಉದ್ದಾಗಿರುತ್ತೆ. ಆವಾಗ ಅನಿವಾರ್ಯ ಬೇರೆ ದಾರಿ ಇಲ್ಲದೇ ಉದ್ದ ಆಗಿರೋ ಭಾಗ ಕಲಿ ಇದನ್ನು ನಾವು ಶಸ್ತ್ರಚಿಕಿತ್ಸೆಯಿಂದ ಅದು ತೆಗೆದಬೇಕಾಗತ್ತೆ, ಅಥವಾ ಶಸ್ತ್ರಚಿಕಿತ್ಸೆಯಿಂದ ಅದನ್ನು ಸೈಜನ್ನು ಸಣ್ಣ ಮಾಡೋದು ಒಂದು ಆಪ್ಷನ್ ಇದೆ. ಬಟ್ ಇದನ್ನು ನಾವು ಅವಾಯ್ಡ್ ಮಾಡಬೇಕು ಅಂದರೆ ಅರ್ಲಿ ಮಾರ್ನಿಂಗ್ ಕ್ಲೀನಿಂಗ್, ಗಂಟ್ಲು ಕ್ಲೀನ್ ಮಾಡೋದು, ಟಂಗ್ ಕ್ಲೀನರಿಂದ ನಾಲಿಗೆ ಕ್ಲೀನ್ ಮಾಡೋದು ಉತ್ತಮ ಮಾಡ್ಬೋದು. ಬಟ್ ಫೋರ್ಸ್ಫುಲಿ ಗಂಟಲು ಕ್ಲೀನ್ ಮಾಡೋದು ಹ್ಯಾಬಿಟ್ ಇದ್ದರೆ ಅದನ್ನು ಸ್ವಲ್ಪ ಕಮ್ಮಿ ಮಾಡೋದ್ರಿಂದ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿ ಬಯಸ್ತೀನಿ.
ಕಿರುನಾಲ್ಗೆ ಬಿದ್ದಾಗ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ, ಗಂಟ್ಲಲ್ಲಿ ಇರಿಟೇಷನ್ ಆಗುತ್ತೆ. ಗಂಟ್ಲಲ್ಲಿ ಇರಿಟೇಷನ್ ಆಯಿತು ಅಂತ ಹೇಳಿದ್ರೆ ಇಡೀ ಬಾಡಿನಲ್ಲಿ ನಮಗೆ ಏನೋ ಒಂಥರ ಅನ್ಈಸಿ ಆಗ್ತಾ ಇರುತ್ತೆ. ಆಗ ನಾವು ಬಿಸಿನೀರಿನಲ್ಲಿ ಸ್ವಲ್ಪ ಗಾರ್ಗಲ್ ಮಾಡುವ ಮೂಲಕ ಅದನ್ನು ಶಮನ ಮಾಡ್ಕೋಬಹುದಾ ಹೇಗೆ ಅಂತ?
ಅರ್ಲಿ ಸ್ಟೇಜಲ್ಲಿ ಮೊದಲು ಮೊದಲು ಕಿರುನಾಲಿಗೆ ಸ್ವಲ್ಪ ಇರಿಟೇಷನ್ ಥರ ಆದಾಗ, ಕಿರುನಾಲಿಗೆ ಬಿತ್ತು ಅಂತಾರಲ್ಲ, ಆವಾಗ ಅರ್ಲಿ ಸ್ಟೇಜಲ್ಲಿ ನಮಗೆ ಮೈಕೈ ನೋವು ಸುಸ್ತೇನು ಇಲ್ದಿದ್ದಾಗ ಬಿಸಿನೀರು ಗಾರ್ಗಲ್ ಮಾಡೋದೇ ಸಾಕಾಗ್ಬಿಡುತ್ತೆ.
ಹ್ಮ್ ಹ್ಮ್
ಒಂದ್ಸತಿ ಮೈಕೈ ನೋವು ಸುಸ್ತು ಆಗಿದೆ ಅಂದರೆ ಅದು ಸೈನ್ ಆಫ್ ಇನ್ಫೆಕ್ಷನ್ನೇ. ಅದು ಮೈಕೈ ನೋವು ಸುಸ್ತು, ಮೈಕೈ ನೋವು ಸ್ವಲ್ಪ ಜ್ವರ ಬಂದಿದೆ ಅಂದರೆ ಆ ಇನ್ಫೆಕ್ಷನ್ ಆಗಿ ಸ್ವಲ್ಪ ಟಾಕ್ಸಿನ್ಸು ರಕ್ತದಲ್ಲಿ ಹಬ್ಬಿದೆ. ಆ ರಕ್ತದಲ್ಲಿ ಹಬ್ಬಿರೋದ್ರಿಂದನೇ ಸ್ವಲ್ಪ ಮೈ ಚಳಿ ಬರೋದು, ಸ್ವಲ್ಪ ಸುಸ್ತಾಗೋದು ಇರುತ್ತೆ. ಆವಾಗ ನಮಗೆ ಬರೀ ಕಿರುನಾಲಿಗೆ ಜೊತೆ ಅಕ್ಕಪಕ್ಕ ಟಾನ್ಸಿಲ್ ಅಥವಾ ಶೀತದ ಗಂಟಿನ ಇನ್ಫೆಕ್ಷನು ಆಗಿರೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಆವಾಗ ನಮಗೆ ಆಂಟಿಬಯೋಟಿಕ್ ಉಪಯೋಗನೆ ಮಾಡೋದು ಪರಿಸ್ಥಿತಿ ಬರುತ್ತೆ.
ಹ್ಮ್ ಹ್ಮ್
ಇಲ್ಲ ಅರ್ಲಿ ಸ್ಟೇಜಲ್ಲಿ ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಗಂಟ್ಲು ಇರಿಟೇಷನ್ ಆಗೋದು, ಸ್ವಲ್ಪ ಕಿರುನಾಲಿಗೆ ನನಗೆ ಇರಿಟೇಷನ್ ಆಗ್ತಾ ಇದೆ ಅಂದಾಗ ಬರೀ ಬಿಸಿನೀರು ಗಾರ್ಗಲ್ ಮಾಡಿದ್ರು ಸಾಕು. ಸಣ್ಣ ವಯಸ್ಸದವರು ಸ್ವಲ್ಪ ಉಪ್ಪು ಹಾಕೊಂಡು ಗಾರ್ಗಲ್ ಮಾಡ್ಬೋದು, ಇಲ್ಲ ದೊಡ್ಡ ವಯಸ್ಸಾದವರು ಉಪ್ಪು ತಗೊಳೋದ್ರಲ್ಲಿ ಒಳ್ಳೇದೆಲ್ಲ ಇರೋದ್ರಿಂದ ನಾವು ಬರೀ ಬಿಸಿನೀರು ಗಾರ್ಗಲ್ ಮಾಡಿ ಅಂತ ಹೇಳ್ತೀರಿ, ಅದು ಸಾಕಾಗತ್ತೆ ಬೆಳಗ್ಗೆ ಹೊತ್ತು.
ಪದೇ ಪದೇ ಶೀತ ಆಗುವಂತಹದ್ದು, ಡಸ್ಟ್ ಅಲರ್ಜಿ ಆಗುವಂಥದ್ದು, ಮೂಗಲ್ಲಿ ನೀರಿಳಿಯುವಂಥದ್ದು, ಸ್ವಲ್ಪ ಥಂಡಿ ವಾತಾವರಣಕ್ಕೆ ಹೋದ ತಕ್ಷಣವೇ ಅವರಿಗೆ ಬೇಗ ಕೋಲ್ಡ್ ಆಗಿ ಅದು ತುಂಬಾ ಇರಿಟೇಟ್ ಮಾಡುತ್ತೆ. ಇದಕ್ಕೆಲ್ಲ ಮೂಗಲ್ಲಿ ಏನಾದರೂ ತೊಂದರೆ ಇರುತ್ತಾ ಹೇಗೆ ಅಂತ?
ಬೇಸಿಕಲಿ ಇದು ಶ್ವಾಸಕೋಶದ ಅಲರ್ಜಿ ಅಂತಾನೆ ಪೇಷಂಟ್ ಆಗಲಿ ಅಥವಾ ಜನರಿಗೂ ಸ್ವಾಭಾವಿಕವಾಗಿ ಗೊತ್ತಿರುತ್ತೆ. ನನಗೆ ಇವತ್ತು ತಣ್ಣು ಗಾಳಿಲಿ ಹೋದ್ರೆ, ಇಲ್ಲ ನಾನೇನಾದ್ರು ಸ್ವಲ್ಪ ಧೂಳಲ್ಲಿ ಕೆಲಸ ಮಾಡಿದ್ರೆ, ಇಲ್ಲ ರೈತರು ಏನಾದ್ರು ಸ್ವಲ್ಪ ಧೂಳಲ್ಲಿ ಏನಾದ್ರು ಕೆಲಸ ಅಥವಾ ಗಿಡದ ಏನಾದ್ರು ಕೆಲಸ ಮಾಡಿದಾಗ ಕೆಲವು ವಿಷಯದಲ್ಲಿ ಅವರು ಮೂಗು ಅಥವಾ ಶ್ವಾಸಕೋಶಕ್ಕೆ ಕೆಲವು ಅಂಶಗಳು ಆಗಲ್ಲ. ಇನ್ನು ಜನರಲ್ ಆಗಿ ಎಷ್ಟು ಅಲರ್ಜಿಯನ್ನು ಉಂಟು ಮಾಡೋ ಅಂಶಗಳಿರುತ್ತೆ. ಏನೇನು ಅಂಶಗಳಿರ್ಬೋದು? ಕೆಲವರಿಗೆ ಚಳಿ ಗಾಳಿ ಇರ್ಬೋದು, ಕೆಲವರಿಗೆ ಅಗರಬತ್ತಿ ಹೊಗೆ ಇರ್ಬೋದು, ಅಡುಗೆ ಮನೆ ಕೆಲಸ ಮಾಡೋರಿಗೆ ಒಗ್ಗರಣೆ ಇರ್ಬೋದು, ಇಲ್ಲ ಕೆಲವರಿಗೆ ಸ್ಪರ್ಶದಿಂದ ಫ್ರಿಜ್ಜಿಂದ ಏನಾದ್ರು ಒಂದು ಐಟಮ್ ಮುಟ್ಟಿದ ತಕ್ಷಣ ಶುರು ಆಗುತ್ತೆ ಅನ್ನೋರು ಇರ್ತಾರೆ. ಕೆಲವರು ಹೇಳ್ತಾರೆ, ಡಾಕ್ಟ್ರೇ ನಾನು ಚಳಿ ಬಂತು ಅಂದರೆ ಚಪ್ಪಲ್ ಹಾಕೋಬೇಕು, ಗ್ರಾನೈಟನ್ನೆಲ್ಲ ಟಚ್ ಮಾಡಿದ್ರೆ ನನಗೆ ತಕ್ಷಣ ಮೂಗಲ್ಲಿ ನೀರು ಇಳಿಯೋದಿರುತ್ತೆ. ಸೊ ಇವೆಲ್ಲ ಶ್ವಾಸಕೋಶಕ್ಕೆ ಒಂದು ಟ್ರಿಗರ್ಸ್ ಅಂತ ಹೇಳ್ಬೋದು, ಅಲರ್ಜಿಯನ್ನು ಉಂಟು ಮಾಡೋದು. ಕೆಲವು ಗಿಡಗಳಿರುತ್ತೆ, ಕೆಲವರು ಹೂ ಗಿಡಗಳಿಂದ ಏನಾರು ಅಥವಾ ಧೂಳು, ಇಲ್ಲ ಕೆಲವರು ಲೈಬ್ರರಿಲಿ ಕೆಲಸ ಮಾಡೋರು ಧೂಳು ಇದರಿಂದ, ಇಲ್ಲ ಟೈಲರ್ಸ್ ಅವರು, ಅವರೆಲ್ಲ ಸಣ್ಣ ಪುಟ್ಟ ಡಸ್ಟ್ ಇರುತ್ತೆ. ಇವೆಲ್ಲ ಶ್ವಾಸಕೋಶಕ್ಕೆ ಅಲರ್ಜಿಯನ್ನು ಮಾಡುವಂಥದ್ದು ಪ್ರಾಬ್ಲಮ್ ಕಾಸ್ ಮಾಡುತ್ತೆ. ಅಲರ್ಜಿ ಅಂದ್ರೆ ಏನಾಗುತ್ತೆ, ಮೂಗಲ್ಲಿ ನಾರ್ಮಲ್ ಆಗಿ ಕೆಲವು ಗ್ಲ್ಯಾಂಡ್ಸ್ ಅಂತ ಹೇಳ್ತೀರ, ಅದ್ರ ಕೆಲಸ ನೀರನ್ನು ಉತ್ಪಾದನೆ ಮಾಡಬೇಕು. ಯಾಕಂದ್ರೆ ಮೂಗಿಂದ ಮೇನ್ ಕೆಲಸ, ನಾವು ಉಸಿರಾಡ ಗಾಳಿ ಮೂಗಿಂದ ಹೋಗಿದ್ಮೇಲೆ ಅದು ಹೋಗೋದು ಶ್ವಾಸಕೋಶಕ್ಕೆ. ನಾವು ಉಸಿರಾಡ ಗಾಳಿ ನಾರ್ಮಲಿ ರೂಮ್ ಟೆಂಪರೇಚರ್ ಇರುತ್ತೆ. ರೂಮ್ ಟೆಂಪರೇಚರ್ ಅಂದ್ರೆ ಅಂದಾಜಾಗಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಡಿಗ್ರಿ. ಅದರಲ್ಲಿ ತೇವಾಂಶ ಅಥವಾ ವಾಟರ್ ವೇಪರ್ ಅಥವಾ ಹ್ಯೂಮಿಡಿಟಿ ಅನ್ನೋದಿರಲ್ಲ. ಮೂಗಿನ ಕೆಲಸ ಅದನ್ನ ಹ್ಯೂಮಿಡಿಫಿಕೇಶನ್, ಆ ಗಾಳಿಯಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡುತ್ತೆ. ಆ ಗಾಳಿ ನಮ್ಮ ಶ್ವಾಸಕೋಶಕ್ಕೆ ಹೋದಾಗ ಅದರಲ್ಲಿ ಸ್ವಲ್ಪ ಹ್ಯೂಮಿಡಿಟಿ ಮೇಂಟೈನ್ ಮಾಡಿದ್ರೆ ನಮ್ಮ ಶ್ವಾಸಕೋಶಗೂ ಅನುಕೂಲ ಆಗತ್ತೆ ಅನ್ನೋದು ಒಂದಿರುತ್ತೆ. ಸೊ ಮೂಗಲ್ಲಿ ನೀರು ಇಳಿಯೋದು, ನೀರು ಥರ ಬರ್ತಾ ಇರೋದು, ಇದು ಒಂದು ಮೇನ್ ಸಿಂಪ್ಟಮ್ ಆಗುತ್ತೆ. ಈ ಥರ ಆದಾಗ ಕೆಲವುದು ಒಂದು ಒಂದು ಕೆಮಿಕಲ್ ರಿಯಾಕ್ಷನ್ ಥರ ಆಗುತ್ತೆ. ಈಗ ಧೂಳು ಹೋಗಿ ಮೂಗಲ್ಲಿ ಕೂತ ಮೇಲೆ ಇಮ್ಯುನೋಗ್ಲೋಬುಲಿನ್ ಇರುತ್ತೆ ದೇಹದಲ್ಲಿ, I G E ಅಂತ, ಅದ್ರ ಮೂಲಕ ಒಂದು ರಿಯಾಕ್ಷನ್ ಮಾಡುತ್ತೆ. ರಿಯಾಕ್ಷನ್ ಮಾಡಿದಾಗ ಕೆಲವು ಅಂಶಗಳು ಇಲ್ಲಿ ರಿಲೀಸ್ ಆದಾಗ ಮೂಗಲ್ ನೀರು ಬರೋದು, ಮೂಗಲ್ ಕಡ್ತ, ಮೂಗಲ್ ಸೀನ್ ಬರೋದು, ಈ ಮೂರು ತೊಂದರೆ ಜನರಲ್ ಆಗಿ ಹೇಳ್ತಾರೆ. ಇದು ಹೇಗೆ ತಡೆಗಟ್ಟಬಹುದು ಅಂತಂದ್ರೆ, ಯಾವ್ದು ಅಲರ್ಜಿ ಮಾಡುತ್ತೆ ಅದನ್ನು ದೂರ ಇಡೋದು. ಸೊ ನಮಗೆ ಫಿಫ್ಟಿ ಪರ್ಸೆಂಟ್ ಅಲರ್ಜಿ ಆಗೋ ಪ್ರಾಬ್ಲಮ್ ಅವರಿಗೆ ಅಲರ್ಜನ್ ಅನ್ನ ದೂರ ಇಡಿ ಅಂತ ಹೇಳ್ತೀರಿ. ಆದಷ್ಟು ತಂಡಿ ಕೆಲಸ ಮಾಡಬೇಡಿ, ತಂಡ ಗಾಳಿಲಿ ಹೋಗಬೇಡಿ, ಧೂಳಲ್ಲಿ ಕೆಲಸ ಮಾಡಬೇಡಿ. ಧೂಳಲ್ಲಿ ಮಾಡೋದೇ ಆಗಿದ್ರೆ ಕವರ್ ಮಾಡ್ಕೊಳ್ಳಿ ಮೂಗನ್ನ. ಈಗ ಮಾಸ್ಕ್ ಅನ್ನೋದೊಂದು ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಅದು ಯೂಸ್ ಮಾಡ್ಬೋದು. ಕೆಲವರಿಗೆ ಪ್ರೊಫೆಷನ್ಸ್ ಅನ್ನ ಮಾಡಿಫೈ ಮಾಡೋಕ್ಕೂ ಹೇಳ್ತೀರಿ. ಬಟ್ ಎಷ್ಟೇ ಮಾಡಿದ್ರೂ ಮೂಗಲ್ಲಿ ಸ್ವಲ್ಪ ಆದರೂ ಎಕ್ಸ್ಪೋಜರ್ ಇರುತ್ತೆ, ರೋಡಲ್ಲಿ ಹೋಗ್ಬೇಕಾದ್ರೆ ಧೂಳು ಸಿಗ್ಬೋದು. ಸೊ ಆ ಥರ ಆಗೋದು ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾವು ಹೇಳುವುದು ಈ ತೊಂದರೆಗೆ ಏನಂತೀರಂದ್ರೆ ಇದಕ್ಕೆ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀರಿ, ಅಥವಾ ಮೂಗಿನ ಅಲರ್ಜಿ. ಅವಾಯ್ಡೆನ್ಸ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡೋದು ಮಾಡಿ, ಆಗದೇ ಇರೋದನ್ನ ನಾವು ಟ್ರೀಟ್ಮೆಂಟ್ ಮೂಲಕ ಹೇಳೋದಿರುತ್ತೆ. ಮೂಗಿನ ಅಲರ್ಜಿ ಹತ್ತು ಜನರಲ್ಲಿ ಅಟ್ಲೀಸ್ಟ್ ಒಂದು ಐದರಿಂದ ಆರು ಜನಗೆ ಸ್ವಲ್ಪರೂ ಇದ್ದೇ ಇರುತ್ತೆ. ಶುರುವಾದಾಗ ಎಲ್ಲರಿಗೂ ಸಣ್ಣ ಪುಟ್ಟ ಅಲರ್ಜಿ ಇರುತ್ತೆ, ಸೀನ್ ಬರುತ್ತೆ, ಮೂಗಲ್ ಕಡ್ತಾ ಬರುತ್ತೆ, ಮೂಗಲ್ ನೀರು ಇಳಿದಿರುತ್ತೆ. ಕ್ರಮೇಣ ಬರ್ತಾ ಬರ್ತಾ ಮೂಗಲ್ಲಿ ಸ್ಲೋ ಆಗಿ ನಾರ್ಮಲ್ ಮಾಂಸಗಳು ದಪ್ಪ ಆಗ್ತಾ ಆಗ್ತಾ ಮೂಗೊಂದು ಬ್ಲಾಕ್ ಮಾಡೋದು ಅಥವಾ ಮೂಗಲ್ ಉಸಿರಾಟಕ್ಕೆ ಕಷ್ಟ ಮಾಡೋದು. ಉಸಿರಾಟ ಕಷ್ಟ ಇರೋದ್ರಿಂದ ಅವಾಗ ಜನರು ಏನಂತಾರೆ, ನನಗೆ ಮೂಗು ಕಟ್ಟಿದೆ, ಉಸಿರಾಡಕ್ಕಾಗಲ್ಲ ಅಂತ ಶುರು ಮಾಡ್ತಾರೆ. ಇದು ಮೊದಲನೇ. ಇದು ಮೂಗು ಕಟ್ಟೋದು ಶುರು ಆಗದಾದ್ಮೇಲೆ ಪ್ರಾಬ್ಲಮ್ ಏನಾಗತ್ತಂದ್ರೆ, ಮೂಗಲ್ಲಿ ಅಕ್ಕಪಕ್ಕ ಸೈನಸಸ್ ಅಂತ ಒಂದಿರುತ್ತೆ. ಸೈನಸಸ್ ಅಂದ್ರೆ ಖಾಲಿ ರೂಮ್ ತರಾನೇ ಅದು, ಆ ತರದ್ದು ಒಂದು ಹತ್ತರಿಂದ ಹದಿನೈದು ಸಣ್ಣ ಸಣ್ಣದು, ಒಂದ್ ದೊಡ್ಡದು ಒಂದ್ ಸಣ್ಣದು ಮೂಗನ ಅಕ್ಕಪಕ್ಕ ಇರುತ್ತೆ. ಅದು ಮೂಗನ ಎರಡೂ ಕಡೆ ಇರೋದ್ರಿಂದ ಅದಕ್ಕೆ ಪ್ಯಾರಾನೇಸಲ್ ಸೈನಸ್ ಅಂತ ಹೇಳ್ತೀರ. ಅಂದ್ರೆ ಮೂಗನ್ ಆ ಕಡೆ ಈ ಕಡೆ ಪ್ಯಾರಲೆಲ್ಲ ಇರೋಕ್ಕೋಸ್ಕರ. ಈ ಸೈನಸಸ್ ಕೆಲಸ ನಾನು ಮೊದಲೇ ಹೇಳ್ದಂಗೆ ಮೂಗಂದು ಗಾಳಿಗೆ ಸ್ವಲ್ಪ ತೇವಾಂಶ ಕೊಡೋದಿರುತ್ತೆ. ಅಂಡ್ ನಮ್ದು ಸ್ಕಲ್ ಅಂದ್ರೆ ಬುರುಡ ವೆಯ್ಟ್ ಅನ್ನ ಕಮ್ಮಿ ಮಾಡೋದಿರುತ್ತೆ. ನಾವು ಮಾತಾಡೋದಕ್ಕೆ ಸ್ವಲ್ಪ ಟೋನ್ ಅನ್ನು ಇಂಪ್ರೂವ್ ಮಾಡೋಕೆ ಮೂರು ನಾಲ್ಕು ಕೆಲಸಗಳಿದೆ ಸೈನಸಸ್ದು. ಸೈನಸ್ಸಿಗೆ ಗಾಳಿ ಹೋಗಬೇಕು ಅಂದ್ರೆ ಮೂಗಿನ ಮೂಲಕನೇ ಹೋಗಬೇಕು. ಯಾರೇ ಶ್ವಾಸಕೋಶದ ಅಲರ್ಜಿ ಆಗಲಿ ಅಥವಾ ಮೂಗಿನ ತೊಂದರೆ ಇದ್ದವರು ಶುರು ಆದಾಗ ನನಗೆ ಮೂಗಲ್ಲಿ ಉಸಿರಾಡೋ ಕಷ್ಟ ಆಗತ್ತೆ ಅನ್ನೋದೇ ಮೇನ್ ಪ್ರಾಬ್ಲಮ್ ಇರುತ್ತೆ. ಯಾಕಂದ್ರೆ ಮೂಗಲ್ಲಿ ಮಾಂಸಗಳ ದಪ್ಪ ಆಗಿರೋದ್ರಿಂದ ಮೂಗಲ್ಲಿ ಉಸಿರಾಟ ಕಷ್ಟ ಇರುತ್ತೆ. ಬರ್ತಾ ಬರ್ತಾ ಸೈನಸ್ಸಿಗೆ ಗಾಳಿ ಹೋಗುತ್ತಾ ಇಲ್ಲ ಅಂದ್ರೆ ಸೈನಸಲ್ಲಿ ಉತ್ಪಾದನೆ ಆಗ ನಾರ್ಮಲ್ ಕಫ ಅಥವಾ ನಾರ್ಮಲ್ ಡಿಸ್ಚಾರ್ಜ್ ಬರುವಂಥದ್ದು ಅಲ್ಲೇ ಉಳ್ಕೊಂಡು ಸ್ವಲ್ಪ ಕ್ಯೂ ಆಗಕ್ಕೆ ಶುರು ಆಗುತ್ತೆ. ಯಾವುದೇ ನೀರು ಅಲ್ಲೇ ಉಳ್ಕೊಂಡ್ರೆ ಆ ನೀರು ಹಾಳಾಗತ್ತೆ. ಅದೇ ಕಾನ್ಸೆಪ್ಟ್ ಅಲ್ಲಿ ಸೈನಸ್ ಅಲ್ಲಿರೋ ನಾರ್ಮಲ್ ಕಫ ಮೂಗಲ್ಲಿ ಬಂದು ಗಂಟ್ಲಿಗೆ ಹೋಗ್ಬೇಕು. ಅದು ಹೋಗ್ತಾ ಇಲ್ಲ ಅಂದ್ರೆ ಅದು ಸ್ಲೋಲಿ ಇನ್ಫೆಕ್ಷನ್ ಆಗುತ್ತೆ, ಅದೇ ಕ್ಯೂ ತರ ಆಗತ್ತೆ. ಅದಕ್ಕೆ ನಾವು ಸೈನುಸೈಟಿಸ್ ಅಂತ ಹೇಳ್ತೀವಿ. ಸೊ ಶುರುವಾದಾಗ ಯಾರಿಗೂ ಮೂಗೊಂದು ತೊಂದರೆ ಡೈರೆಕ್ಟ್ ಆಗಿ ಸೈನುಸೈಟಿಸ್ ಮಾಡಲ್ಲ. ಶುರುವಾದಾಗ ಎಲ್ಲರಿಗೂ ಬರೀ ಮೂಗುನ್ ತೊಂದರೆ ಇರುತ್ತೆ. ಮೂಗಲ್ಲಿ ನೀರು ಬರೋದು, ಮೂಗಲ್ಲಿ ಕಡ್ತ ಬರೋದು, ಸೀನ್ ಬರೋದು, ಇವೆಲ್ಲ ಅಲರ್ಜಿ ಪ್ರಾಬ್ಲಮ್, ಮೂಗು ಕಟ್ಟೋದಿರುತ್ತೆ. ಆಮೇಲೆ ಸೈನಸ್ ಪ್ರಾಬ್ಲಮ್ ಬರುತ್ತೆ. ಅವಾಗ ಸೈನಸೈಟಿಸ್ ಅಂತ ಹೇಳಬೇಕು ಅಂದ್ರೆ ಆ ಸೈನಸ್ ಇನ್ಫೆಕ್ಷನ್ ಆದಾಗ ಆ ಸೈನಸ್ ಇರೋ ಜಾಗದಲ್ಲಿ ನೋವು ಬರುತ್ತೆ. ಅದಕ್ಕೆ ಸೈನಸ್ ಮೇಲ್ಗಡೆ ಭಾಗ ತಲೆನೋವು ಬರುತ್ತೆ, ಮೂಗಿನ ಪಕ್ಕ ನೋವು ಬರುತ್ತೆ. ತಲೆನೋವು ಬರೋದಂತ ಕೆಲವರು ಹೇಳ್ತಾರೆ, ಇಲ್ಲ ಮುಖ ನೋವು ಅಂತ ಹೇಳ್ತಾರೆ, ಕಣ್ಣು ನೋವು ಅಂತ ಹೇಳ್ತಾರೆ. ಇದು ಒಂದು. ಎರಡನೇದು, ಸೈನಸಸ್ ಅಲ್ಲಿ ಕಫ ಸೇರ್ಕೊಂಡು ಅಲ್ಲೇ ಉಳ್ಕೊಂಡು ಕ್ಯೂ ಆಗಿ ಹರಿದು ಬರೋದ್ರಿಂದ ಮೂಗಲ್ಲಿ ಹಳದಿ ಬಣ್ಣ ಕ್ಯೂ ಬರೋದಿರುತ್ತೆ, ಇಲ್ಲ ಗಂಟ್ಲಲ್ಲಿ ಇಳಿದಿರೋದ್ರಿಂದನೂ ಕ್ಯೂ ಬರುತ್ತೆ. ಈ ಎರಡು ತೊಂದರೆಗಳು ಆಮೇಲೆ ಆಗ್ಬೋದು. ಮೂಗೊಂದು ಕಾಳಜಿ ಏನಕ್ಕೆ ಅನುಕೂಲ ಅಂದ್ರೆ ಮೂಗಿಂದ ನೆಕ್ಸ್ಟ್ ಸೈನಸ್ ಪ್ರಾಬ್ಲಮ್ ಬರುತ್ತೆ, ಆಮೇಲೆ ಶ್ವಾಸಕೋಶದ ತೊಂದರೆನೂ ಬರಬಹುದು. ಹೇಗೆ ಗಂಟಲಿಗೆ ನಮಗೆ ಬಾಯಿದು ಎಂಟ್ರಿ ಪಾಯಿಂಟ್ ಹೊಟ್ಟೆಗೆ ಹೋಗೋದ್ರಿಂದ, ಅದೇ ತರ ಮೂಗು ಶ್ವಾಸಕೋಶ ಹೋಗೋದ್ರಿಂದ ಅದೊಂದು ಎಂಟ್ರಿ ಪಾಯಿಂಟ್ ಇರೋದ್ರಿಂದ ಮೂಗನ್ನ ಕೇರ್ ತಗೊಂಡ್ರೆ ನಾವು ಶ್ವಾಸಕೋಶದ ಪೂರ್ತಿ ಶ್ವಾಸಕೋಶ ಕೇರ್ ತಗೊಂಡಂಗೆ ಆಗತ್ತೆ ಅಂತ ಹೇಳಿ ಬಯಸ್ತೀನಿ.
ಇದುವರೆಗೆ ಕಿರಣ್ ನಾಯಕ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
Thank you one and all.
ಕೇಳಿಗರೆ, ಇದುವರೆಗೆ ಗಂಟಲು, ಮೂಗು ಮತ್ತು ಕಿವಿ ಸಂಬಂಧಿ ಸಮಸ್ಯೆಗಳು ಮತ್ತು ಪರಿಹಾರ ಈ ಕುರಿತು ಡಾಕ್ಟರ್ ಕಿರಣ್ ನಾಯಕ್ ಅವರು ಸಲಹೆಗಳನ್ನು ನೀಡಿದರು. ಇವರನ್ನ ಮಾತನಾಡಿಸಿದವರು ಪುಟ್ಟಸ್ವಾಮಿ ಪಿ ತರೀಕೆರೆ. ಕಾರ್ಯಕ್ರಮದ ನಿರ್ವಹಣೆ ವಿಜಯ್ ಅಂಗಡಿ ಮತ್ತು ಸುಜಾತ ಎಫ್ ತಳವಾರ್.